Hi guys, welcome back to my channel. ಮೈಸೂರು ವಿದ್ಯುತ್ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳು ಖಾಲಿದ್ದಾವೆ. ಎಷ್ಟು ಹುದ್ದೆಗಳು ಖಾಲಿದ್ದಾವೆ, ಪ್ರಾರಂಭದ ದಿನಾಂಕ ಏನು, ಕೊನೆಯ ದಿನಾಂಕ ಏನು, ಕ್ವಾಲಿಫಿಕೇಷನ್ ಏನಾಗಿರ್ಬೇಕು, ಏಜ್ ಎಷ್ಟಿರಬೇಕು, ಸ್ಯಾಲ್ರಿ ಎಷ್ಟಿದೆ, ಫುಲ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತವೆ. ಈ ಒಂದು ವಿಡಿಯೋಗೆ ನಾನು 50 ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಲೈಕ್ ಮಾಡಿ. ಈ ಮೈಸೂರು ವಿದ್ಯುತ್ ಇಲಾಖೆಯಲ್ಲಿ 250 ಹುದ್ದೆಗಳು ಇಲ್ಲಿ ಖಾಲಿದ್ದಾವೆ. ಇವು ಅಪ್ರೆಂಟಿಸ್ ಹುದ್ದೆಗಳಾಗಿದ್ದಾವೆ. ಇಲ್ಲಿ ತರಬೇತಿಯನ್ನು ನಿಮಗೆ ಕೊಡ್ತಾರೆ. ಈಗ ಈ ಒಂದು ನೋಟಿಫಿಕೇಷನನ್ನು 24/1/2025ರಂದು ರಿಲೀಸ್ ಮಾಡಲಾಗಿದೆ. ಮೈಸೂರಲ್ಲಿ ಈ ಮೈಸೂರು ವಿದ್ಯುತ್ ಇಲಾಖೆಯಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ. ಒಟ್ಟು 250 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ಪ್ರಾರಂಭದ ದಿನಾಂಕ ಬಂದು 20/1/2025 ಪ್ರಾರಂಭದ ದಿನಾಂಕ ಆಗಿರುತ್ತೆ. ಅದೇ ರೀತಿಯಾಗಿ ಕೊನೆಯ ದಿನಾಂಕ ಬಂದು 6/2/2025 ಕೊನೆಯ ದಿನಾಂಕ ಆಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ ಏನಾಗಿರ್ಬೇಕಪ್ಪ ಅಂತಂದರೆ ಡಿಪ್ಲೊಮಾ ಆರ್ ಡಿಗ್ರಿ ಎರಡರಲ್ಲಿ ಒಂದಾಗಿರಬೇಕು. ಅಂತಹ ಅಭ್ಯರ್ಥಿಗಳು ಮಾತ್ರ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೆಕ್ಸ್ಟ್, ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್ ಅಪ್ರೆಂಟಿಸ್ಗಳಿಗೆ 80 ಹುದ್ದೆಗಳು ಖಾಲಿದ್ದಾವೆ. ಡಿಪ್ಲೊಮಾ ಅಪ್ರೆಂಟಿಸ್ಗಳಿಗೆ 55 ಹುದ್ದೆಗಳು ಖಾಲಿದ್ದಾವೆ. ನಾನ್ ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್ಗಳಿಗೆ 115 ಹುದ್ದೆಗಳು ಇಲ್ಲಿ ಖಾಲಿದ್ದಾವೆ. ಇನ್ನೂ ಫುಲ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನೋಡ್ತಾ ಇರ್ಬೋದು ನೀವು, ಇಂಜಿನಿಯರಿಂಗ್ ಪದವೀಧರರ ಅಪ್ರೆಂಟಿಸ್ಶಿಪ್ ಅಂತಂದೇಳಿ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅವ್ರಿಗೆ 77 ಹುದ್ದೆಗಳು ಖಾಲಿದ್ದಾವೆ. ಸಿವಿಲ್ ಇಂಜಿನಿಯರಿಂಗ್ ಅವರಿಗೆ 3 ಹುದ್ದೆಗಳು ಖಾಲಿದ್ದಾವೆ. ಈ ಇಂಜಿನಿಯರಿಂಗ್ ಪದವೀಧರರು ಅಪ್ರೆಂಟಿಸ್ ಹುದ್ದೆಗಳಿಗೆ 9,000 ರೂಪಾಯಿ ಸ್ಟೈಫಂಡನ್ನು ಕೊಡ್ತಾರೆ. ಅವರು ತರಬೇತಿ ಸಮಯದಲ್ಲಿ 9,000 ರೂಪಾಯಿ ಸ್ಯಾಲ್ರಿಯನ್ನು ಅವ್ರಿಗೆ ನೀಡ್ತಾರೆ. ಇದನ್ನು ಸ್ಯಾಲ್ರಿ ಅಂತ ಹೇಳೋಕ್ಕಾಗಲ್ಲ, ಸ್ಟೈಫಂಡ್ ರೀತಿಯಲ್ಲಿ ಅವ್ರು ಏನು ಮಾಡ್ತಾರೆ, ತಿಂಗಳ ತಿಂಗಳ ನಿಮಗೆ 9,000 ರೂಪಾಯಿನ ಕ್ರೆಡಿಟ್ ಮಾಡ್ತಾ ಹೋಗ್ತಾರೆ. ನೆಕ್ಸ್ಟ್, ಡಿಪ್ಲೊಮಾ ಅಪ್ರೆಂಟಿಸ್ಶಿಪ್ ಇಲ್ಲಿ electrical and electronics engineering complete ಆದವರಿಗೆ 51 ಹುದ್ದೆಗಳು ಖಾಲಿದ್ದಾವೆ. ಸಿವಿಲ್ ಇಂಜಿನಿಯರಿಂಗ್ ಆದವರಿಗೆ 4 ಹುದ್ದೆಗಳು ಖಾಲಿದ್ದಾವೆ. ಈ ಡಿಪ್ಲೊಮಾ ಅಪ್ರೆಂಟಿಸ್ಶಿಪ್ ಹುದ್ದೆಗಳಿಗೆ 8,000 ಸ್ಟೈಫಂಡನ್ನು ಅವರಿಗೆ ಪ್ರತಿ ತಿಂಗಳ ಕೊಡ್ತಾ ಹೋಗ್ತಾರೆ. ನೆಕ್ಸ್ಟ್, ಪದವೀಧರರು ಅಪ್ರೆಂಟಿಸ್ಶಿಪ್ ಅಂದರೆ ನಾನ್ ಇಂಜಿನಿಯರಿಂಗ್ BCom ಅವರಿಗೆ 55 ಹುದ್ದೆಗಳು, BBA ಅವರಿಗೆ 15 ಹುದ್ದೆಗಳು, BCA ಅವರಿಗೆ 15 ಹುದ್ದೆಗಳು, BA ಅವರಿಗೆ 20 ಹುದ್ದೆಗಳು, BSc ಅವರಿಗೆ 10 ಹುದ್ದೆಗಳು. ಈ ಪದವೀಧರರ ಅಪ್ರೆಂಟಿಸ್ಶಿಪ್ ಹುದ್ದೆಗಳಿಗೆ 9,000 ರೂಪಾಯಿ ಸ್ಟೈಫಂಡನ್ನು ಅವರು ಕೊಡ್ತಾ ಹೋಗ್ತಾರೆ ತಿಂಗಳಿಗೆ. ಈ ಇಂಜಿನಿಯರಿಂಗ್ ಪದವೀಧರರ ಅಪ್ರೆಂಟಿಸ್ಶಿಪ್ಪು, ಡಿಪ್ಲೊಮಾ ಅಪ್ರೆಂಟಿಸ್ಶಿಪ್ಪು, ಪದವೀಧರರ ಅಪ್ರೆಂಟಿಸ್ಶಿಪ್ಪು, ಈ ಮೂರು ಹುದ್ದೆಗಳಿಗೆ ಒಂದು ವರ್ಷ ಅವ್ರು ಏನು ಮಾಡ್ತಾರೆ, ನಿಮಗೆ ಟ್ರೈನಿಂಗನ್ನು ಕೊಡ್ತಾ ಹೋಗ್ತಾರೆ. ನೀವು ಮನೇಲೇ ಕುಂತು ಟೈಮ್ ವೇಸ್ಟ್ ಮಾಡೋ ಬದಲು ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಿ, ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಅದನ್ನು ಸಂಪೂರ್ಣವಾಗಿ ಕಲ್ತ್ಕೊಂಡು ನೀವು ಬೇರೆ ಕಡೆ ಹುದ್ದೆಗಳನ್ನು ಕೂಡ ನೀವು ಗಿಟ್ಟಿಸ್ಕೊಳ್ಬೋದು. ಆದರೆ ಇಲ್ಲೇ ಕೂಡ ಕಂಟಿನ್ಯೂ ಕೂಡ ಮಾಡ್ಬೋದು. ಅದು ಈ ಮೈಸೂರು ವಿದ್ಯುತ್ ಇಲಾಖೆಯವರಿಗೆ ಸಂಬಂಧಪಟ್ಟಿದ್ದು. ಇದನ್ನು ನಿಮ್ಮನ್ನು ಕಂಟಿನ್ಯೂ ಮಾಡಬೇಕಾ ಅಥವಾ ಬೇಡವಾ ಅಂತಂದೇಳಿ ಅವರು ಡಿಸೈಡ್ ಮಾಡ್ತಾರೆ. ಸುಮ್ಮನೆ ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಿ ಏನಾದರೂ ಒಂದು ಹೊಸದೊಂದು ಕಲಿಯೋದು ಎಲ್ಲರಿಗೂ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ನಿಮಗೆ ಲೈಫಲ್ಲಿ ಟರ್ನಿಂಗ್ ಆಗ್ಬೋದು. ಆದ್ದರಿಂದ ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ. ಈ ಒಂದು ಹುದ್ದೆಗಳಿಗೆ ಆದಷ್ಟು ಬೇಗ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಗುಡ್ ಲಕ್.